Won't you be my Arab girl? My Arab girl.
ಅಡುಗೆ ಅನ್ನೋ ವಿಷಯ ಬಂದಾಗ ಸಾಂಬಾರ್ ಪೌಡರ್ ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ದೇವಸ್ಥಾನದ ಶೈಲಿಯ ಸಾಂಬಾರು ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಆ ರೀತಿಯಲ್ಲಿ ನಾವು ನೋಡ್ತಾ ಹೋಗೋದಾದರೆ ನಾವು ಎಷ್ಟು ಪ್ರಮಾಣದಲ್ಲಿ ಸಾಂಬಾರು ಪೌಡ್ರನ್ನು ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನ ನಾನು ಇವತ್ತು ತಿಳಿಸ್ಕೊಡ್ತೀನಿ. 1 kg ಧನಿಯಾ ಕಾಳಿಗೆ ನಾನು ಹಾಕ್ತಾಯಿದ್ದೀನಿ ಇಲ್ಲಿ ಕಡಲೆಬೇಳೆ. 4 ಟೇಬಲ್ ಸ್ಪೂನ್ ನಾನು ಕಡಲೆಬೇಳೆನ ತಗೊಂಡಿದ್ದೀನಿ. ಅಷ್ಟೇ ಅಲ್ಲದೆ ನಾನು ಇಲ್ಲಿ ಮೆಂತ್ಯವನ್ನು ತುಂಬಾ ಚೆನ್ನಾಗಿ ಕೆಂಪಾಗೋ ರೀತಿ ಹುರ್ಕೊಂಡಿದ್ದೀನಿ. ಅದು 2 ಟೇಬಲ್ ಸ್ಪೂನನ್ನು ನಾನು ತಗೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಸುವಾಸನೆ ಚೆನ್ನಾಗಿರಲಿ ಅಂಥೇಳಿ ಕರಿಬೇವನ್ನು ಸಹ ನಾನು ತಗೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಜೀರಿಗೆ, ನೆಕ್ಸ್ಟಲ್ಲಿ ಜೀರಿಗೆ ಎಷ್ಟು ತಗೊಂಡಿದ್ದೀನಿ ಅಂದರೆ 4 ಟೇಬಲ್ ಸ್ಪೂನನ್ನು ನಾನು ಜೀರಿಗೆ ತಗೊಂಡಿದ್ದೀನಿ. ಯಾವುದೇ ವಸ್ತುಗಳನ್ನ ತಗೊಂಡ್ರು ಅದು ಚೆನ್ನಾಗಿ ಹುರ್ಕೋಬೇಕು ಕೆಂಪಾಗೋ ರೀತಿ. ಅಷ್ಟೇ ಅಲ್ಲದೆ ನಾನು ಮೆಣಸಿನ ಕಾಳನ್ನು ಸಹ 3 ಟೇಬಲ್ ಸ್ಪೂನ್, ಹಾಗೆಯೇ ಉದ್ದಿನ ಬೇಳೆನೂ ತುಂಬಾ ಘಮ ಘಮ ಅನ್ನುತ್ತೆ ಈ ಫ್ಲೇವರ್, 4 ಟೇಬಲ್ ಸ್ಪೂನ್. ಹಾಗೆಯೇ ಇಂಗು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಕೊತ್ತಂಬರಿ ಕಾಳನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ಚಿತ್ರದಲ್ಲಿ ಸ್ವಲ್ಪ ತೋರಿಸಿದ್ದೀನಿ, ಆದರೆ ಎಕ್ಸ್ಟ್ರಾ ನಾನು ಅದನ್ನು ಇಟ್ಕೊಂಡಿದ್ದೀನಿ, ಅದನ್ನು ಸಹ ತೋರಿಸ್ತೀನಿ. ಆಮೇಲೆ ನಾನು ಇಲ್ಲಿ ಗಸಗಸೆ 1 ಟೇಬಲ್ ಸ್ಪೂನ್, ಹಾಗೆಯೇ 2 ಚೂರು ಚಕ್ಕೆ, 5 ಲವಂಗ, ಹಾಗೆಯೇ 1 ಚಕ್ರ ಮೊಗ್ಗು, ಇಷ್ಟನ್ನು ತಗೊಂಡಾದಮೇಲೆ ಅರಿಶಿನನೂ ಸಹ ನಾನು ಅರ್ಧ ಟೀ ಸ್ಪೂನ್ ತಗೊಂಡಿದ್ದೀನಿ. ಹುರಿಯುವಾಗ ಎಲ್ಲವನ್ನೂ ಸಹ ಬೇರೆ ಬೇರೆಯೇ ಹುರ್ಕೊಳ್ಳಿ, ಕೆಂಪಾಗೋ ರೀತಿಯಲ್ಲಿ ಹುರ್ಕೊಳ್ಳಿ. ಹಾಗಂತ ಹೇಳಿ ತುಂಬಾ ಹೊತ್ತೋಗೋ ಹಾಗೂ ಹುರ್ಕೊಳಕ್ಕೆ ಹೋಗಬೇಡಿ. ನಾನು ಎಕ್ಸ್ಟ್ರಾ ಇಲ್ಲಿ ಇಟ್ಕೊಂಡಿದ್ದೀನಿ ಅನ್ನಲ್ಲ, ಇದು 1 kg ಧನಿಯಾ ಕಾಳಿದೆ. 1 kgಗೆ ಅಷ್ಟು ಹಾಕಿದರೆ ಸಾಕು. ತುಂಬಾ ಹಾಕಿಬಿಟ್ರೆ ತುಂಬಾ ತಿಕ್ನೆಸ್ ಜಾಸ್ತಿ ಆಗಿಬಿಡುತ್ತೆ ಸಾಂಬಾರ್ದು, ಅದರ ಫ್ಲೇವರ್ ತುಂಬಾ ಹೋಗಿಬಿಡತ್ತೆ. ಹಾಗಾಗಿ ಯಾವುದನ್ನು ಯಾವ ಪ್ರಮಾಣದಲ್ಲಿ ತಗೋಬೇಕು ಅಂತ ನಾನು ತೋರಿಸಿರೋ ಹಾಗೆ ಇಷ್ಟು ಸಾಂಬಾರು ಕಾಳಿಗೆ ನಾನು ಧನಿಯಾ ಕಾಳಿಗೆ ಅಷ್ಟು ವಿಧದ ಪದಾರ್ಥಗಳನ್ನು ಆ ರೇಂಜಲ್ಲಿ ನಾನು ತಗೊಂಡಿದ್ದೀನಿ. ಇಲ್ಲಿ ಇಂಗು ತುಂಬಾ ಇಂಪಾರ್ಟೆಂಟ್ ಇದೆ. ಯಾಕೆ ಅಂದರೆ ನಾವು ದೇವಸ್ಥಾನದ ಒಂದು ಪ್ರಸಾದವನ್ನು ಸೇವನೆ ಮಾಡುವಾಗ ಅದರ ಘಮ ಇದೆಯಲ್ಲ, ಅದು ಎಷ್ಟು ಹೇಳಲಿಕ್ಕೂ ಸಾಲದು. ಹಾಗಾಗಿ ತುಂಬ ಜನ ದೇವಸ್ಥಾನದ ಶೈಲಿಯ ಸಾರನ್ನು ತುಂಬಾ ಇಷ್ಟಪಡ್ತಾರೆ. ಈ ಸಾಂಬಾರು ಪೌಡ್ರಲ್ಲಿ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದರ ಘಮ ಅದು ಹುರಿಯುವಾಗಲೇ ನಮಗೆ ಅದರ ಘಮ ಗೊತ್ತಾಗತ್ತೆ, ಅದರ ಒಂದು ರುಚಿ ಏನಾಗತ್ತೆ ಅನ್ನೋದು ಅಷ್ಟೊಂದು ಚೆನ್ನಾಗಾಗತ್ತೆ. ಅಷ್ಟೇ ಅಲ್ಲದೆ ಮೆಣಸಿನ ಕಾಳು ಸಹ ಅದೇ ರೀತಿಯಾಗಿಯೇ ಫ್ಲೇವರ್ ಕೊಡುತ್ತೆ, ತುಂಬಾ ಚೆನ್ನಾಗಿರತ್ತೆ. ಅದನ್ನು ನಾನು ಅದೇ 1 kgಯ ಧನಿಯಾ ಕಾಳಿಗೆ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದಕ್ಕೆ ಹಾಕ್ಕೊಂಡು. ಯಾಕೆ ಅಂದರೆ ಕೆಲವೊಂದು ಸಲ ಒಂದೊಂದೇ ಬೇರೆ ಬೇರೆ ಜಾರಿಗೆ ನಾವು ಹಾಕಿಬಿಟ್ಟಾಗ ಅದರ ಫ್ಲೇವರ್ಗಳು ಬೇರೆ ಬೇರೆ ಆಗಿಬಿಡತ್ತೆ. ಹಾಗಾಗಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಇದನ್ನ ದೊಡ್ಡ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊತೀನಿ.
ಹುರಿದ ತಕ್ಷಣವೇ ಬಿಸಿಯಾಗಿರೋದನ್ನೇ ಜಾರಿಗೆ ಹಾಕೋದಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಚೆನ್ನಾಗಿ ನುಣ್ಣಗೆ ರುಬ್ಬೋದಿಲ್ಲ. ಬಿಸಿಯಾಗಿರೋದ್ರಿಂದ ಅದು ಸ್ವಲ್ಪ ಹಾಗೆ ಹಾಗೆ ಉಳ್ಕೊಬಿಡತ್ತೆ. ಸ್ವಲ್ಪ ತಣ್ಣಗಾಗಲಿ ನೀವು ಹುರಿದಿದ್ದಂತಹದ್ದು, ಅದಾದಮೇಲೆ ನೀವು ಜಾರಿಗೆ ಹಾಕ್ಕೋಬೋದು. ಎಲ್ಲ ಜಾರ್ಗಳು ಚೆನ್ನಾಗಿ ನುಣ್ಣಗೆ ರುಬ್ಬೋದಿಲ್ಲ. ಹಾಗಿದ್ದಾಗ ನಾನು ಇಲ್ಲಿ ಫಸ್ಟಿಗೆ ದೊಡ್ಡ ಜಾರಿಂದ ಮಿಕ್ಸಿ ಮಾಡ್ಕೊತಿದ್ದೀನಿ. ಆನಂತರ ನಾನು ಅದನ್ನು ಚಿಕ್ಕ ಜಾರಿಗೆ ಹಾಕ್ಕೊಂಡು ಮತ್ತೊಂದು ಸಲ ಮಿಕ್ಸಿ ಮಾಡ್ಕೊತೀನಿ. ಮನೆ ಅಡುಗೆ ನಿಂತಿರೋದೇ ಸಾಂಬಾರು ಪೌಡ್ರಲ್ಲಿ. ಯಾಕೆ ಅಂದರೆ ಮೆಣಸಿನ ಪೌಡ್ರ್ ಮಾಡಬೇಕು ಅಂದರೆ ಮೆಣಸಿನ್ಕಾಯಿನ ಮಾತ್ರ ನಾವು ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಮಿಲ್ಲಿಗೆ ಕೊಟ್ಟು ಕಳಿಸಿದಾಗ ಅದು ಮೆಣಸಿನ ಪುಡಿಯಾಗಿ ನಮಗೆ ಅದು ಸಿಗತ್ತೆ. ಆದರೆ ಧನಿಯಾ ಪುಡಿ ಹಾಗಲ್ಲ, ಅದಕ್ಕೆ ನಾನಾ ಥರದ ವಸ್ತುಗಳನ್ನು ನಾವು ಹಾಕಬೇಕಾಗತ್ತೆ. ಆಗ ಮಾತ್ರ ಅದು ಚೆನ್ನಾಗಾದರೆ ಅದು ತುಂಬಾ ಒಳ್ಳೆಯ ರೀತಿಯ ಅಡುಗೆಯನ್ನು ನಮಗೆ ಕೊಡಲಿಕ್ಕೆ ಸಾಧ್ಯ. ಅದಾದಮೇಲೆ ನಾನು ಅದು ಪೌಡ್ರನ್ನು ಅರ್ಧ ಆಗಿದೆಯಲ್ಲ, ಆ ಪೌಡ್ರನ್ನು ಸಣ್ಣ ಜಾರಿಗೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇದು 1 kg store ಮಾಡುವಂತಹ ಬಾಕ್ಸ್, ಸ್ಟೀಲಿನ ಬಾಕ್ಸ್. ಅದರಲ್ಲಿ ಈ ಥರ ನುಣ್ಣಗೆ ನಾವು ರುಬ್ಬಿ ಸ್ಟೋರ್ ಮಾಡ್ಕೋಬೋದು. ಹಾಗೆಯೇ ರುಬ್ಬಿದ ತಕ್ಷಣವೇ ಅದನ್ನು ಬಾಕ್ಸಿಗೆ ಹಾಕಿ ಬಾಯಿ ಮುಚ್ಚಲಿಕ್ಕೆ ಹೋಗಬೇಡಿ. ಅದು ಬಿಸಿಯಾಗಿದ್ದಾಗ ಹಾಕಬಾರ್ದು, ಯಾಕೆಂದರೆ ಸ್ವಲ್ಪ ಕಹಿ ಬಂದುಬಿಡತ್ತೆ, ತುಂಬ ದಿನ ಇಡೋದಕ್ಕಾಗೋದಿಲ್ಲ. ಹಾಗಾಗಿ 5-6 kg sambar powder ನಾವು ಮಾಡಿಸ್ಬೇಕು ಅಂದರೆ ಅದನ್ನು ಗಿರಣಿಗೆ ಕೊಟ್ಟರೂ ಆಗುತ್ತೆ. ಅಷ್ಟೇ ಅಲ್ಲದೆ ನಮಗೆ ಒಂದು ತಿಂಗಳ ಮಟ್ಟಿಗೆ ನಾವು ಮಾಡ್ಕೊತೀವಿ ಅಂದರೆ ಇದು ಖಂಡಿತವಾಗಿಯೂ ಒಳ್ಳೆಯ ಉಪಾಯ. ಮನೆಯಲ್ಲೇ ಮಾಡ್ಕೊಳೋದ್ರಿಂದ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ಯಾವುದೇ ರೀತಿಯ ಬೇರೆ ಹಿಟ್ಟುಗಳು ಮಿಕ್ಸ್ ಆಗೋದಿಲ್ಲ ಗಿರಣಿ ಥರ, ತುಂಬಾ ಚೆನ್ನಾಗತ್ತೆ. ಒಂದು ತಿಂಗಳ ಮೇಲೆ ನಾವು ಇದನ್ನ ಯೂಸ್ ಮಾಡ್ಕೋಬೋದು. ಇದನ್ನು ನಾವು ತಿಳಿ ಸಾರಷ್ಟೇ ಅಲ್ಲದೆ ಬೇಳೆ ಸಾರಾಗಿರಬಹುದು ಅಥವಾ ಪಲ್ಯಗಳಿಗೂ ನಾವು ಇದನ್ನು ಸ್ವಲ್ಪ ಮೇಲೆ ಉದುರಿಸ್ತೀವಿ ಅಂತ ಅಂದರೆ ಹಾಕ್ಬೋದು, ತುಂಬಾ ಚೆನ್ನಾಗಿ ಆಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಮಲ್ನಾಡ್ ಹೋಮ್ ಬ್ಲಾಗ್ಸನ್ನು ವಿಸಿಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.